ನಾವು ರೀಸೆಂಟ್ ವಿಡಿಯೋಸಲ್ಲಿ ಇನ್ನೊಂದು ಕಂಟೆಂಟ್ ಜೊತೆಗೆ ಸಿಗ್ತೀವಿ ಅಂತ ಹೇಳ್ತಿದ್ವಿ, ಆದರೆ ಈಗ ಅದು ಬರೋ ಸಮಯ ಆಯಿತು. ಈ ಸಿನಿಮಾದ ಕತೆ ಹಾಗೆ ಕಾನ್ಸೆಪ್ಟ್ ಹತ್ತು ಸಿನಿಮಾಗಳನ್ನ ಮಾಡ್ಬೋದು. ಐವತ್ತನೇ ಸಿನಿಮಾ ಅಂತ ಟೈಟಲ್ ಇಟ್ಕೊಂಡು ಅದರ ತಕ್ಕಂತೆ ಈ ಸಿನಿಮಾ ಅವ್ರಿಗೆ ಪರ್ಫೆಕ್ಟ್ ಅನ್ಸುತ್ತೆ. ಈ ಆಕ್ಟರ್ನ ನಾನು ಮೂರು ಸಿನಿಮಾದಿಂದ ನೋಡ್ತಿದ್ದೀನಿ. ಅದೇ ಸಿಂಪ್ಲಿಸಿಟಿ ಆಕ್ಟಿಂಗಲ್ಲೂ ಹಾಗೆ ರಿಯಲ್ ಲೈಫಲ್ಲೂ. ಅವರು ಮಾಡಿರೋ ಸಿನಿಮಾಗಳು ಕೂಡ ರಿಯಲ್ ಲೈಫಲ್ಲಿ ನಡೆದಿರೋ ಘಟನೆಗಳೇ ಆಗಿರುತ್ತೆ. ಈಗಲೂ ಕೂಡ ಅಂಥದೇ ಒಂದು ಸಿನಿಮಾನ ಮಾಡಿದ್ದಾರೆ. ಅದು ಯಾವ ಸಿನಿಮಾ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Maharaja movie review, written and directed by. ಹೆಸರು ದೊಡ್ಡದಾಗಿದೆ, ಸಿನಿಮಾ ಕೂಡ ದೊಡ್ಡದಾಗಿದೆ. ಈ ಸಿನಿಮಾನ ರಿವ್ಯೂ ಮಾಡೋದಕ್ಕಿಂತ ಮೂವಿ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ಸೊ ಯಾರ್ಯಾರು ಈ ಮೂವಿನ ನೋಡಿಲ್ಲ ಅವರು ಫಸ್ಟ್ ಮೂವಿ ನೋಡಿ ಈ ರಿವ್ಯೂನ ನೋಡಿ. ರೀಸೆಂಟ್ ಆಗಿ ನಾನು ನೋಡಿರೋ ಮೂವಿಗಳಲ್ಲಿ ಆ ಒಂದು ವೆಯ್ಟೇಜ್ ಮಿಸ್ ಆಗ್ತಿತ್ತು, ಆದ್ರೆ ಈ ಮೂವಿ ಟನ್ ಗಟ್ಲೆ ಆ ಎಕ್ಸ್ಪೀರಿಯನ್ಸ್ನ ಕೊಟ್ಟಿದೆ. ಈ ಸಿನಿಮಾನ ಡೀಟೇಲ್ ಆಗಿ ರಿವ್ಯೂ ಮಾಡಿ ಸ್ಪಾಯ್ಲರ್ ಮಾಡಲ್ಲ, ಜಸ್ಟ್ ಹೇಗಿತ್ತು, ಪಾತ್ರಗಳು ಯಾವ ರೀತಿ ಇತ್ತು ಅನ್ನೋದನ್ನ ಮಾತ್ರ ಹೇಳ್ತೀನಿ. ಫಸ್ಟ್ ಪ್ರಿಫರೆನ್ಸ್ ವಿಜಯ್ ಸೇತುಪತಿ ಅವ್ರಿಗೆ. What an actor. ಯಾವುದೇ ಪಾತ್ರ ಕೊಟ್ಟರು ಹೇ ಆ ಸಿನಿಮಾಗೆ ಏನೋ ಒಂದು ಮಾಡಿದ್ರಾಯ್ತು, ದುಡ್ಡು ಬರುತ್ತೆ, ಏನೇ ಮಾಡಿದ್ರು ಜನ ನೋಡ್ತಾರೆ ಅನ್ನೋ ಅಹಂ ಇಲ್ಲ ನಾನ್ ನೋಡಿರೋ ಮೂರು ಸಿನಿಮಾಗಳಲ್ಲೂ. ಜೊತೆಗೆ ಈ ಮೂವಿನೂ ಕೂಡ ಆ ಲಿಸ್ಟ್ಗೆ ಸೇರಿಸ್ಕೊಬಿಡ್ತೀನಿ. ಈ ವಿಡಿಯೋ ನೋಡಿ ಕೆಲವರು ಕಮೆಂಟ್ ಹಾಕ್ಬೋದು, ನಮ್ ಕನ್ನಡದಲ್ಲಿ ಇಲ್ವಾ ಅಂತ. ನಾನು ಇಲ್ಲ ಅಂತ ಹೇಳ್ತಿಲ್ಲ. ಸಿ, ಒಂದು ಮೂವಿ ನೋಡಿದಾಗ ಅವರು ನಮಗೆ ಹತ್ರ ಆಗ್ಬೇಕು, ಆಗ್ಲೇ ತಾನೇ ಫ್ಯಾನ್ ಅಂತ ಉಟ್ಕೊಳ್ಳೋದು. ಅದೇ actual reality. So coming back to review, performance ಮಾತ್ರ ಐವತ್ತನೇ ಸಿನಿಮಾಗೆ ಯಾವ ರೀತಿ ಬೇಕೋ ಅದೇ ರೀತಿ ಕೊಟ್ಟಿದ್ದಾರೆ. ನೀವು ಯಾವುದೇ ಸೀನ್ ಕೊಡಿ, ನಾನು ನನ್ನ ಸ್ಟೈಲಲ್ಲೇ ಮಾಡ್ತೀನಿ ಅನ್ನೋದು ಅವರ ಇನ್ಸೈಡ್ ಸ್ಟೇಟ್ಮೆಂಟ್ ಅನ್ಸುತ್ತೆ ವಿಜಯ್ ಸೇತುಪತಿ ಅವ್ರದ್ದು. ಇನ್ನ ಮಿಕ್ಕಿರೋ ಆಕ್ಟರ್ಸ್ಗಳು ಕೂಡ ಅವ್ರಿಗೆ ಸಿಕ್ಕಿರೋ ಪಾತ್ರಗಳಿಗೆ ತಕ್ಕಂತೆ ಆಕ್ಟಿಂಗ್ನ ಮಾಡಿದ್ದಾರೆ. ಇನ್ನ ಮ್ಯೂಸಿಕ್ ಕೇಳಿ ಖುಷಿ ಆಯ್ತು. ನಮ್ಮ ಕನ್ನಡದ ಅಜನೀಶ್ ಲೋಕನಾಥ್ ಅವರು ಈ ಸಿನಿಮಾಗೆ ಮ್ಯೂಸಿಕ್ನ ಮಾಡಿದ್ದಾರೆ. ಈಗ ಕತೆ ಹೇಗಿತ್ತು ಅನ್ನೋದನ್ನ ಒಂದ್ ಲೈನಲ್ಲಿ ಹೇಳ್ತೀನಿ. ಇಲ್ಲಿ ಮಹಾರಾಜ ಕಟಿಂಗ್ ಶಾಪ್ನ ಇಟ್ಕೊಂಡಿರ್ತಾನೆ. ಅವನ್ಗೆ ಒಬ್ಳು ಮಗಳಿರ್ತಾಳೆ. ಅವಳು ಕೂಡ ಸ್ಪೋರ್ಟ್ಸ್ ಅಲ್ಲಿ ಜಾಸ್ತಿ ಇಂಟ್ರೆಸ್ಟ್, ಹಾಗೆ ಅದನ್ನ ಅವಳು ಅಚೀವ್ ಮಾಡ್ತಿರ್ತಾಳೆ. ಆದ್ರೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಡೀ ಸಿನಿಮಾನೇ ಬದಲಾಗುತ್ತೆ ಅಂತ ಅನ್ಕೊಂಡು ಸಿನಿಮಾನ ನೋಡ್ತಿದ್ದೆ. ಆದ್ರೆ ಡೈರೆಕ್ಟರ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಎಂಡಿಂಗ್ ನ the end ಅಂತ ಮುಗಿಸಿದ್ದಾರೆ. ಈ ರೀತಿ ಮೂವಿಗಳು ಜಾಸ್ತಿ ತಮಿಳಲ್ಲೇ ಬರೋದು, ಇದು ಕೂಡ ಅದೇ ಲಿಸ್ಟ್ಗೆ ಸೇರ್ಕೊಳ್ಳುತ್ತೆ. ಓವರ್ ಆಲ್ ಮೂವಿ ನೋಡಿದ್ರೆ ಇಷ್ಟು ಬೇಗ ಮುಗದೆ ಹೋಯ್ತಾ ಅಂತ ಅನ್ಸುತ್ತೆ. ಸ್ಟ್ರೀಮ್ ಆಗ್ತಾ ಇದೆ ನೆಟ್ಫ್ಲಿಕ್ಸ್ ಅಲ್ಲಿ. ಕನ್ನಡದಲ್ಲೂ ಕೂಡ ಈ ಸಿನಿಮಾ ಡಬ್ ಆಗಿದೆ. ಅಂಡ್ ಈ ಸಂಡೇನ ಬ್ಲಾಕ್ ಬಸ್ಟರ್ ಆಗಿ ಎಂಡ್ ಮಾಡ್ಬೋದು ಈ ಸಿನಿಮಾನ ನೀವು ನೋಡಿದ್ರೆ. ಇದಿಷ್ಟಾಗಿತ್ತು ಇವತ್ತಿನ Maharaja Movie Review.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.